ಹಲೋ ಹಾಯ್ ಮೈ ವೀವರ್ಸ್, ಹೇಗಿದ್ದೀರಾ ಎಲ್ಲರೂ? ಹೆಣ್ಮಕ್ಳಿಗೆ ಒಂದೇ ಒಂದು ಟೆನ್ಷನ್ ಅಂದರೆ ಬೆಳಗ್ಗೆ ತಿಂಡಿ ಏನು ಮಾಡೋದು ಅಂತ. ಬರೀ ಒಂದೇ ಥರ ಮಾಡಿದರೆ ಚೆನ್ನಾಗಿರಲ್ಲ, ವೆರೈಟಿ ವೆರೈಟಿಯಾಗಿ ಮಾಡಿಕೊಟ್ರೆ ಎಲ್ಲರೂ ತಿಂತಾರೆ. ಅದಕ್ಕೆ ನಾನು ಇಲ್ಲಿ ತಿಂಡಿ ಮಾಡೋಕ್ಕೆ ನಾನು ಪೂರಿ ಒಗ್ಗರಣೆ ಮಾಡೋಣ ಅಂತ ಅದಕ್ಕೆ ಬೇಕಾಗಿರುವ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಟೊಮೆಟೊ ಎಲ್ಲ ಕಟ್ ಮಾಡಿಕೊಂಡೆ. ಮಂಡಕ್ಕಿನೂ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ. ಮಂಡಕ್ಕಿ ಚುರುಮುರಿ ಅಂತ ಕರೀತಾರೆ. ಇಲ್ಲಿ ಬೆಂಗಳೂರಲ್ಲಿ ಕಡಲೆಪುರಿ ಅಂತ ಕರೀತಾರೆ ಇದನ್ನ. ಇಲ್ಲಿ ಒಂದು ಕಡಾಯಿ ತಗೊಂಡು ಎಣ್ಣೆ, ಜೀರಿಗೆ, ಸಾಸಿವೆ, ಮೆಣಸಿನ್ಕಾಯಿ, ಆಮೇಲೆ ಕಡಲೆ ಬೀಜ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಅದು ಕಡಲೆಕಾಯಿ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಅದಕ್ಕೆ ಸ್ವಲ್ಪ ಈರುಳ್ಳಿ, ನಿಮ್ಗೆ ಎಷ್ಟು ಬೇಕೋ ಒಗ್ಗರಣೆಗೆ ಅಷ್ಟು ಈರುಳ್ಳಿ ಕಟ್ ಮಾಡ್ಕೊಳ್ಳಿ. ಅದನ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿಣದ ಪುಡಿ, ಆಮೇಲೆ ಬೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿರಬೇಕು. ಆ ಥರ ಇದ್ದರೆ ಅದು ಅದು ಬಾಯಿಗೆ ಸಿಕ್ಕಲ್ಲ. ಚೆನ್ನಾಗಿ ಫ್ರೈ ಆದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಟೊಮೆಟೊ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊನೂ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ತಂದಿಟ್ಕೊಂಡಿರೋವಂಥ ಪೂರಿ ಹಾಕಿ ಕಲಿಸ್ಕೊಳ್ಳಿ. ನೀವು ಪೂರಿ ಅಂತೀರೋ, ಕಡಲೆಪುರಿ ಅಂತೀರೋ ಅಥವಾ ಚುರುಮುರಿ ಅಂತೀರೋ ನಂಗೆ ಗೊತ್ತಿಲ್ಲ. ನಾವು ಮಾತ್ರ ಚುರುಮುರಿ ಅಥವಾ ಮಂಡಕ್ಕಿ ಅಂತೀವಿ. ಇಲ್ಲಿ ಬೆಂಗಳೂರಲ್ಲಿ ಮಾತ್ರ ಕಡಲೆಪುರಿ ಅಂತ ಹೇಳ್ತಾರೆ. ಇದ್ರ ಜೊತೆಗೆ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಅಥವಾ ಆಲೂ ಬೋಂಡ ಏನು ಮಾಡ್ಕೊತೀರೋ ಅದನ್ನ ಮಾಡಿಕೊಂಡು ಇದನ್ನ ಇಟ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಸ್ನ್ಯಾಕ್ಸಿಗೆ ಅಥವಾ ಬೆಳಗ್ಗೆ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನ ತಿಂದು ಮಾಡ್ಕೊಂಡು ನೋಡಿ. ಆಮೇಲೆ ಕಡಲೆಪುರಿ ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುರ್ಗಡ್ಲೆ ಅಥವಾ ಪುಟಾಣಿ ಏನಂತೀರೋ ಅದನ್ನ ಪೌಡ್ರು ಮಾಡಿಟ್ಕೊಂಡು ಇದಕ್ಕೆ ಕಲಸಿ ಕಲಿಸ್ಕೋಬೇಕು. ಅಂದರೆ ತುಂಬ ಚೆನ್ನಾಗಿರುತ್ತೆ, ಬಾಯಿಗೆ ಟೇಸ್ಟ್ಗೆ ಚೆನ್ನಾಗಿ ಅನಿಸುತ್ತೆ. ಮಾಡಿಕೊಂಡು ತಿನ್ನಿ, ಚೆನ್ನಾಗಿರುತ್ತೆ ನೋಡಿ. ಈ ಸ್ನ್ಯಾಕ್ಸ್ನ ಮಕ್ಕಳು ಇಷ್ಟಪಡ್ತಾರೆ. ಹೆಲ್ದಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಮಕ್ಕಳ ಸ್ನ್ಯಾಕ್ಸ್ ಬಾಕ್ಸಿಗೂ ಕಟ್ಬೋದು, ಚೆನ್ನಾಗಿ ಅನಿಸುತ್ತೆ ಅವ್ರಿಗೆ ಬೆಳಿಗ್ಗೆ ತಿನ್ನೋಕ್ಕೆ. ನಮ್ಮನೆಯಲ್ಲಿ ಇದೆಲ್ಲರ ಫೇವ್ರೇಟು, ಅದಕ್ಕೆ ಮಾಡ್ತಾನೇ ಇರ್ತೀನಿ ವಾರಕ್ಕೆ ಒಂದು ಸಾರಿ ಆದರೂ. ಇದನ್ನು ನೀರಿನಲ್ಲಿ ತೋಯಿಸ್ಬಿಟ್ಟು ಮಾಡಿದರೆ ಅದು ಒಂಥರ ಟೇಸ್ಟು ಬೇರೆಯಾಗಿ ಚೆನ್ನಾಗಿರುತ್ತೆ. ಅದಕ್ಕೆ ಸೂಸ್ಲ ಅಂತ ಕರೀತಾರೆ. ಆಮೇಲೆ ಇದೇ ರೀತಿ ಅವಲಕ್ಕಿನೂ ಕಲಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ. ಅವಲಕ್ಕಿ ಒಗ್ಗರಣೆ ಮಾಡ್ಕೊಳ್ಳಿ, ತಿನ್ನಿ, ಚೆನ್ನಾಗಿ. ಇಲ್ಲಿ ಉಪ್ಪಿಟ್ಟು ಸ್ವಲ್ಪ ಮಾಡ್ಕೊಂಡಿದ್ದೆ. ಉಪ್ಪಿಟ್ಟು ಜೊತೆಗೆ ಇದು ಚುರುಮುರಿ ವರ್ಕ್ ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾವು ರೊಟ್ಟಿ ಪಂಚಮಿ ಅಂತ ಮಾಡ್ತೀವಿ, ಅದಕ್ಕೆ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ಇಲ್ಲಿ ಎಳ್ಳು ಹಚ್ಚಿ ರೊಟ್ಟಿ ಮಾಡ್ತಾರೆ. ಕಪ್ಪೆಳ್ಳು ಇರುತ್ತಲ್ವ, ಅದನ್ನ ತಗೊಂಡು ಅದ್ರ ಮೇಲೆಲ್ಲ ಹಾಕಿ ರೊಟ್ಟಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಆಮೇಲೆ ಇದನ್ನ ದೇವರಿಗೆ ನೈವೇದ್ಯ ಹಿಡಿತಾರೆ. ಹಳ್ಳಿ ಕಡೆಗಳೆಲ್ಲ ತುಂಬ ಚೆನ್ನಾಗಿ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಈ ಕಡೆ ಎಲ್ಲ ಅಷ್ಟೇನು ಸೆಲೆಬ್ರೇಟ್ ಮಾಡಲ್ಲ. ಇಲ್ಲಿ ನೋಡಿ, ನನ್ನ ಮಗ ನಾನು ಆದಮೇಲೆ ಇವನು ಬಂದು ರೊಟ್ಟಿ ಮಾಡ್ತಾ ಇದ್ದಾನೆ. ದೊಡ್ಡವ್ರು ಏನು ಮಾಡ್ತಾ ಇರ್ತೀವೋ ಚಿಕ್ಕವರು ಅದನ್ನೇ ಮಾಡ್ತಾ ಇರ್ತಾರೆ. ಇಲ್ಲಿ ದೊಡ್ಡವನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ರೊಟ್ಟಿ ಪಲ್ಯ, ಬೇಳೆ ಪಲ್ಯ ಮಾಡಿ ನೈವೇದ್ಯ ಹಿಡ್ದಿದ್ದಾಯಿತು. ಇದು ನೆಕ್ಸ್ಟ್ ಡೇ ಪಂಚಮಿ ದಿನ. ನಮ್ಮ ಮನೆಯಿಂದ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಬಂದಿದ್ದರು. ಇಲ್ಲಿ ಮಣ್ಣಿನ ನಾಗಪ್ಪ ಎಲ್ಲ ಸಿಗಲ್ಲ, ಅದಕ್ಕೆ ನಾವು ಶಿವನ ತಲೆ ಮೇಲಿರೋ ನಾಗಪ್ಪಗೆ ಹಾಲು ಹಾಕಿದ್ವಿ. ಮತ್ತು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಂತರ ಇದು ಗುರುವಾರದ ವ್ಲಾಗು. ಗುರುವಾರ ನಾನು ಉಪವಾಸ ಮಾಡ್ತೀನಿ, ಅದಕ್ಕಾಗಿ ಇಲ್ಲಿ ಗೆಣಸು ಕುದಿಸೋಕಿಟ್ಟೆ, ಹಾಗೆ ಕಡಲೆಕಾಯಿನ ಹುರಿಯೋಕಿಟ್ಟೆ. ಕಡಲೆಕಾಯಿ ನನ್ನ ಮಕ್ಕಳಿಗೆ ಅಂತ ಇಟ್ಟಿದ್ದೀನಿ, ಗೆಣಸು ನನಗೆ. ಹಾಗೆ ಇಲ್ಲಿ ನನ್ನ ಮಗ ಏನು ಮಾಡ್ತಿದ್ದಾನೆ ನೋಡೋಣ ಬನ್ನಿ. ಹಾಗೆ ನಾಳೆ ಇಲ್ಲಿ ಶುಕ್ರಗೌರಿ ಪೂಜೆ ಇರುತ್ತಲ್ವ ಶುಕ್ರವಾರಕ್ಕೆ, ಅದಕ್ಕೆ ಪ್ರಿಪ್ರೇಷನ್ ಅಂತ ಹೂವೆಲ್ಲ ಪೋಣಿಸ್ತಾ ಇದ್ದೀನಿ. ಹಾಗೆ ಹಣ್ಣು ಜೋಡಿಸಿಟ್ಕೊಂಡ್ಬಿಡ್ತೀನಿ. ಹೂವೆಲ್ಲ ಕಟ್ಟಿಟ್ಕೊಂಡ್ಬಿಟ್ರೆ ನಾಳೆಗೆ ಸುಲಭವಾಗುತ್ತೆ ಅಂತ ಹಿಂದಿನ ದಿನವೇ ಇದನ್ನ ಮಾಡಿಟ್ಕೊತೀನಿ ನಾನು. ಪ್ಲೀಸ್ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.